ನಾನು ಡಾಕ್ಟರ್ YB Prabhudeva, Anandapuram Murughamatha doctor Nagesh Suvarnakavi Ayurveda ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಡಾಕ್ಟರ್ ನಾಗೇಶ್ ಸುವರ್ಣಕವಿ ಆಯುರ್ವೇದ ಆಸ್ಪತ್ರೆ ಇದು ಆನಂದಪುರಂ ಶ್ರೀ Murughamatha ಅಂಗಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಮೂಲ ಉದ್ದೇಶ ಆರೋಗ್ಯವಂತರಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹದ್ದು ಹಾಗೂ ರೋಗಿಗಳ ರೋಗವನ್ನು ನಿರ್ಮೂಲನೆ ಮಾಡುವಂತಹದ್ದು. ಇದು ಎರಡು ಮುಖ್ಯ ಉದ್ದೇಶಗಳಾಗಿದೆ. ಇದು ಗ್ರಾಮೀಣ ಭಾಗದಲ್ಲಿ, ವಿಶೇಷವಾಗಿ ಮಲೆನಾಡಿನ ಗ್ರಾಮೀಣ ಭಾಗದಲ್ಲಿ ಒಂದು ಉತ್ಕೃಷ್ಟ ಗುಣಮಟ್ಟದ ಆಯುರ್ವೇದ ಆಸ್ಪತ್ರೆಯನ್ನು, ಉತ್ಕೃಷ್ಟ ಗುಣಮಟ್ಟದ ಆಯುರ್ವೇದ ಚಿಕಿತ್ಸೆ ಮಾಡಲು ಈ ಆಸ್ಪತ್ರೆ ನಿರ್ಮಾಣಗೊಂಡಿದೆ. ಇನ್ನು ಆಸ್ಪತ್ರೆಯ ಚಿಕಿತ್ಸಾ ಸೌಲಭ್ಯಗಳು ಇಲ್ಲಿ ವಿಶೇಷವಾಗಿ ಸಯಾಟಿಕಾ, ಸೊಂಟ ನೋವು, ಕೆಳಭಾಗದ ಬೆನ್ನಿನ ನೋವು, ಅಂದರೆ ಡಿಸ್ಕ್ ಬಲ್ಜ್, ಲಂಬರ್ ಸ್ಪಾಂಡಿಲೋಸಿಸ್, ಈ ಥರದ ತೊಂದರೆಗಳಿಗೆ ಉತ್ಕೃಷ್ಟ ಗುಣಮಟ್ಟದ ಚಿಕಿತ್ಸೆ, ಆಪರೇಷನ್ ಇಲ್ಲದೆ ಗುಣವಾಗುವಂತಹ ಚಿಕಿತ್ಸೆ ಇಲ್ಲಿ ದೊರೆಯುತ್ತದೆ. ಇನ್ನು ಅರ್ಧ ತಲೆನೋವು, ಮೈಗ್ರೇನ್ ಹೆಡೇಕ್, ಅಂದರೆ ಬೆಳಗ್ಗೆ ಪ್ರಾರಂಭ ಆಗಿ ಸೂರ್ಯ ಹೆಚ್ಚಿಗೆ ಹೆಚ್ಚಿಗೆ ಆದ ಹಾಗೆ, ಅಂದರೆ ಮಧ್ಯಾಹ್ನ ಆದ ಹಾಗೆ ತಲೆನೋವು ಕೂಡ ಜಾಸ್ತಿ ಆಗ್ತದೆ, ಮೈಗ್ರೇನ್ ಹೆಡ್ಡೇಕ್ ಅಂತ ಹೇಳ್ತೇವೆ. ಇಲ್ಲಿ ರೋಗಿಗಳಿಗೆ ವಾಂತಿ ಆಗುವಂಥದ್ದು, ವಾಂತಿ ಆದಾಗ ತಲೆನೋವು ಶಮನ ಆಗ್ತದೆ. ಈ ಥರ ತೊಂದರೆಗಳಿಗೂ ಕೂಡ ಅತ್ಯುತ್ತಮವಾದ ಗುಣಕಾರಿಯಾದ ಚಿಕಿತ್ಸೆ ಇದೆ. ಇನ್ನು ಭುಜ ನೋವು, ಫ್ರೋಜನ್ ಶೋಲ್ಡರ್ ಅಂತ ಹೇಳ್ತೇವೆ. ಇತ್ತೀಚಿನ ದಿನಗಳಲ್ಲಿ ಇದು ಹೆಚ್ಚು ಕಂಡು ಬರ್ತಾ ಇದೆ. ಕೈನ ಮೇಲೆ ಎತ್ತಲಿಕ್ಕೆ ಆಗೋದಿಲ್ಲ, ಅಂದರೆ ಈ ಶೋಲ್ಡ್ರಿಂದ ಮೇಲಕ್ಕೆ ನಾವು ಅಪ್ಪರ್ ಲಿಂಬ್ನ ಎತ್ತಲಿಕ್ಕೆ ಆಗೋದಿಲ್ಲ. ಆ ಥರ ತೊಂದರೆಗಳಿಂದ ಬಳಲ್ತಾ ಇರೋಂಥವ್ರಿಗೆ, ಅಂದರೆ ಅವ್ರಿಗೆ ದಿನನಿತ್ಯದ ಕೆಲಸಗಳಿಗೆ, ಅವ್ರಿಗೆ ತಲೆ ಬಾಚ್ಕೊಳ್ಳೋದಕ್ಕಾಗಲಿ, ಸ್ನಾನ ಮಾಡೋದಕ್ಕಾಗಲಿ, ಬಟ್ಟೆ ಹಾಕ್ಕೊಳ್ಳಿಕ್ಕಾಗಲಿ, ಬೇರೆ ಈ ದಿನನಿತ್ಯದ ಚಟುವಟಿಕೆಗಳಿಗೆ ಭಾಳ ತೊಂದರೆ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಮರ್ಮ ಚಿಕಿತ್ಸೆಯನ್ನು ನಾವು ಇದನ್ನು ಮಾಡ್ತಾ ಇದ್ದೇವೆ. ಇದರಿಂದ ಅತ್ಯುತ್ತಮ ಗುಣ ರೋಗಿಗಳಿಗೆ ಕಾಣ್ತಾ ಇದ್ದಾರೆ. ಇನ್ನು ಮಂಡಿ ನೋವು, ಸಂಧಿವಾತ, ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೇವೆ. ಇಲ್ಲಿ ಮಂಡಿ ಸವಕಳಿ ಬರುವಂಥದ್ದು, ಅಂದರೆ ಸೈನೋವಿಯಲ್ ಫ್ಲೂಯಿಡ್ಡು ಕಡಿಮೆಯಾಗಿ ಉತ್ಪತ್ತಿ ಕಡಿಮೆ ಆಗೋದ್ರಿಂದ ಮಂಡಿ ಸವಕಳಿ ಬರುವಂತಹದ್ದು. ಇಂಥ ಸವಕಳಿ ಬಂದಾಗ ನಾವು ಅವರಿಗೆ PRP therapy ಮತ್ತು ಓಝೋನ್ ಥೆರಪಿಯನ್ನು ನಾವು ನಮ್ಮ ಆಸ್ಪತ್ರೆಯಲ್ಲಿ ಯಶಸ್ವಿಯಾಗಿ ನಾವು ಮಾಡ್ತಾ ಇದ್ದೇವೆ. ಇದರಿಂದ ಸಾಕಷ್ಟು ಜನರು ಗುಣಮುಖರಾಗಿದ್ದಾರೆ. ಇನ್ನು ಕುತ್ತಿಗೆ ನೋವು, ನೆಕ್ ಪೇಯ್ನ್, ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಂತ ಹೇಳ್ತೇವೆ. ಕುತ್ತಿಗೆಯಲ್ಲಿನ ಮೂಳೆಗಳಲ್ಲಿ ಸವೆತ, ಇದು ಮತ್ತು ಅಲ್ಲಿಂದ ನರಗಳು ಉರಿಯೂತ ಆಗಿ ಇಡೀ ಅಪ್ಪರ್ ಲಿಂಬ್ ಅಂದರೆ ಇಡೀ ಕೈಗೆ ನೋವು ಕುತ್ತಿಗೆಯಿಂದ ಪ್ರಸಾರ ಆಗುವಂಥದ್ದು, ಈ ಥರದ ತೊಂದರೆಗಳಿಗೂ ಕೂಡ ನಾವು ವಿಶೇಷ ಆಯುರ್ವೇದ ಪಂಚಕರ್ಮ, ಗ್ರೀವಬಸ್ತಿ ಮತ್ತು ಸರ್ವಾಂಗ ಅಭ್ಯಂಗ ಸ್ವೇದ ಮತ್ತು ಲೇಪ ಚಿಕಿತ್ಸೆ, ಇದರಿಂದ ಅವ್ರಿಗೆ ಮತ್ತು PRP therapy, ಈ ಚಿಕಿತ್ಸೆಗಳಿಂದ ಅತ್ಯುತ್ತಮವಾಗಿ ಗುಣ ಆಗ್ತಾ ಇದ್ದಾರೆ. ಇನ್ನು ಪಾದ ಹಿಮ್ಮಡಿ ನೋವು, ಪ್ಲಾಂಟಾರ್ ಫ್ಯಾಸೈಟಿಸ್ ಅಂತ ಹೇಳ್ತೇವೆ. ಅಂದರೆ ರಾತ್ರಿ ಮಲಗಿರ್ತಾರೆ, ಬೆಳಗ್ಗೆ ಎದ್ದಾಗ ನಡೆಯುವಾಗ ಕಷ್ಟ ಆಗ್ತದೆ. ಆಮೇಲೆ ಹಗಲೊತ್ತು ಸುಮಾರು ಸಮಯ ಕೂತ್ಕೊಂಡಿದ್ದಾಗ ಎದ್ದು ನಡೆಯುವಾಗ ಕಾಲಲ್ಲಿ ನೋವು ಬರ್ತದೆ, ಹಿಮ್ಮಡಿಯಲ್ಲಿ ವಿಶೇಷವಾಗಿ. ಒಂದು 10-15 ಹೆಜ್ಜೆ ನಡೆದ ಮೇಲೆ ಅವ್ರಿಗೂ ಸ್ವಲ್ಪ ನಾರ್ಮಲ್ ಸ್ಥಿತಿಗೆ ಬರ್ತಾರೆ. ಈ ಥರ ತೊಂದರೆ ಇರೋಂಥವ್ರಿಗೆ ಪ್ಲಾಂಟರ್ ಫ್ಯಾಸೈಟಿಸ್ ಅಂತ ಹೇಳ್ತೇವೆ. ಇದಕ್ಕೂ ಕೂಡ ಅತ್ಯುತ್ತಮವಾದ ಚಿಕಿತ್ಸೆ ನಮ್ಮ ಆಸ್ಪತ್ರೆಯಲ್ಲಿ ದೊರೆಯುತ್ತದೆ. ಇನ್ನು ಕಿಡ್ನಿ ಸ್ಟೋನ್, ಯೂರಿನರಿ ಸಿಸ್ಟಮಲ್ಲಿ ಎಲ್ಲೇ ಸಹ ಕಿಡ್ನಿ ಸ್ಟೋನ್ ಇದ್ದರೂ ಕೂಡ, ಕಿಡ್ನಿಯಲ್ಲಿರಲಿ ಅಥವಾ ಯುರೇಟರಲ್ಲಿರಲಿ ಅಥವಾ ಯೂರಿನರಿ ಬ್ಲಾಡರಲ್ಲಿರಲಿ, ಈ ಯಾವುದೇ ಜಾಗದಲ್ಲಿ ಕಿಡ್ನಿ ಸ್ಟೋನ್ ಇದ್ದರೂ ಕೂಡ ಅದಕ್ಕೆ ಕಿಡ್ನಿ ಸ್ಟೋನ್ ರಿಮೂವಲ್ ಟ್ರೀಟ್ಮೆಂಟು ನಮ್ಮಲ್ಲಿ ಯಶಸ್ವಿಯಾಗಿ ಸಿಗ್ತದೆ. ಇನ್ನು ಪೈಲ್ಸ್ ಫಿಜರ್ ಫಿಸ್ಟುಲಾ ಅಂದರೆ ಮೂಲವ್ಯಾಧಿ ಮತ್ತು ಫಿಜರ್ ಫಿಸ್ಟುಲಾ ಈ ಥರದ ತೊಂದರೆಗಳಿಗೆ ಅತ್ಯುತ್ತಮವಾದ ಆಯುರ್ವೇದ ಚಿಕಿತ್ಸೆ, ವಿಶೇಷವಾಗಿ ಕ್ಷಾರಕರ್ಮ, ಕ್ಷಾರಸೂತ್ರ ಮತ್ತು ಕ್ಷಾರ ಲೇಪನ ಚಿಕಿತ್ಸೆ, ಇದಲ್ಲದೇ ಕೂಡ ಹೆಮರಾಯ್ಡಕ್ಟಮಿ ಆಯುರ್ವೇದ ರೀತಿಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಕೂಡ ನಾವು ಪರಿಣಾಮಕಾರಿಯಾಗಿ ಇಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಆಸ್ಪತ್ರೆ ರೋಗಿಗಳ ಆರೈಕೆಗೆ ಇದೆ. ಇದು ಯಾವುದೇ ಲಾಭಾಂಶ ಅಂದರೆ ಹಣ ಗಳಿಸಬೇಕು ಅಂತ ಉದ್ದೇಶದಿಂದ ಈ ಆಸ್ಪತ್ರೆ ಪ್ರಾರಂಭ ಆಗಿಲ್ಲ. ಅಂದರೆ ಈ ಆಸ್ಪತ್ರೆ ಉದ್ದೇಶ ಏನು ಅಂದರೆ ರೋಗಿಗಳ ರೋಗವನ್ನು ನಿರ್ಮೂಲನೆ ಮಾಡಬೇಕು ಮತ್ತು ಆರೋಗ್ಯವಂತರು ಕೂಡ ಇರುವ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ನಮ್ಮ ಆಸ್ಪತ್ರೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಂತೆ ಎರಡೂ ಸೇವೆಗಳನ್ನು ನಾವು ಮಾಡ್ತಾ ಇದ್ದೇವೆ. DNSK Ayurveda ಆಸ್ಪತ್ರೆ ಅಂದರೆ Dr.Nagesh Suvarna Kavi Ayurveda Hospital ಶಿವಮೊಗ್ಗದಿಂದ ಸಾಗರ ಮಧ್ಯದಲ್ಲಿ ಆನಂದಪುರ ಅಂತ ಇದೆ. ಆನಂದಪುರಕ್ಕಿಂತ 2 ಕಿಲೋಮೀಟ್ರ್ ಮುಂಚೆನೇ, ಅಂದರೆ ಶಿವಮೊಗ್ಗದಿಂದ ಬರ್ತಾ ಆ ಆನಂದಪುರಕ್ಕಿಂತ 2 ಕಿಲೋಮೀಟ್ರ್ ಮುಂಚೆನೇ Murughamatha ಅಂತ ಇದೆ. ಆ ಮುರುಘಾ ಮಠದಲ್ಲಿ ಈ ಆಸ್ಪತ್ರೆ ಇದೆ. ಈ ಆಸ್ಪತ್ರೆಗೆ ಬರೋವಂಥವ್ರು ಅಂದರೆ ಟ್ರೀಟ್ಮೆಂಟಿಗೆ ಬರೋವಂಥವ್ರು ಮುಂಚಿತವಾಗಿ ಫೋನ್ ಮೂಲಕ ನಿಗದಿ ಮಾಡ್ಕೊಂಡು ಬರಬೇಕು. ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡ್ಕೊಂಡು ಬರೋದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೇನೆ. ಇದಕ್ಕಾಗಿ 7204380230 ಮತ್ತೊಮ್ಮೆ 7204380230, 7204380230 ಅಥವಾ 9448216180, 9448216180 ಈ ಸಂಖ್ಯೆಗೆ ಕರೆ ಮಾಡಿ ಮುಂಚಿತವಾಗಿ ಭೇಟಿಯನ್ನು ನಿಗದಿ ಮಾಡಿಕೊಂಡು ಬರುವಂಥದ್ದು ಸೂಕ್ತ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಈ ಆರೋಗ್ಯವಂತರು ನಮ್ಮ ದೇಶದ ಸಂಪತ್ತು. ನಮ್ಮ ದೇಶದ ಸಮೃದ್ಧಿಯಾಗಿರಬೇಕು ಅಂದರೆ, ನಮ್ಮ ದೇಶ ಸಮೃದ್ಧಿಯಾಗಿರಬೇಕು ಅಂದರೆ ಆ ದೇಶದ ಜನರು ಆರೋಗ್ಯವಂತರಾಗಿರಬೇಕು. ಆಗಷ್ಟೇ ಆ ದೇಶದ ಪ್ರಗತಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಈ ದಿಶೆಯಲ್ಲಿ ನಾವು ಆರೋಗ್ಯವಂತ ಸಮಾಜವನ್ನು ಕಟ್ಟುವ ದಿಶೆಯಲ್ಲಿ ನಾವು ಕಾರ್ಯೋನ್ಮುಖರಾಗಿದ್ದೇವೆ. ಎಲ್ಲರಿಗೂ ಅಂತಹ ಆರೋಗ್ಯವೇ ಸಂಪತ್ತು. ಆ ಸಂಪತ್ತು ಎಲ್ಲರದಾಗಲಿ ಅಂತ ನಾವು ಆಶಿಸುತ್ತೇವೆ. ಧನ್ಯವಾದಗಳು.